ಜೆಡಿಎಸ್ ಪಕ್ಷದ ತೆಕ್ಕೆಯಲ್ಲಿದ್ದ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧಿಕಾರವನ್ನ ಹಿಂಬಾಗಿಲಿಂದ ಹಿಡಿಯಲು ಕಾಂಗ್ರೆಸ್ ಪಕ್ಷವು ಇನ್ನಿಲ್ಲದ್ರ ಕಸರತ್ತು ಮಾಡಿದ್ರು ಸಾಧ್ಯವಾಗಿರುವುದಿಲ್ಲ ಎಂದು ಮಾಜಿ ಸಚಿವ ಜೆಡಿಎಸ್ ಮುಖಂಡ ಡಿ ನಾಗರಾಜಯ್ಯ ತಿಳಿಸಿದ್ದಾರೆ. ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ಹದಿನಾಲ್ಕು ಸದಸ್ಯರು ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಹುಚ್ಚ ಮಾಸ್ತಿಗೌಡರ ವೃತ್ತದಲ್ಲಿ ವಿಜಯೋತ್ಸವ ಆಚರಿಸಿ ಪಟಾಕಿ ಸಿಡಿಸಿ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ತಾಲೂಕಿನ ಎಲ್ಲ ಸಹಕಾರ ಸಂಘಗಳ ಆಡಳಿತವನ್ನ ಜೆಡಿಎಸ್ ಪಕ್ಷದ ತೆಕ್ಕೆಗೆ ತೆಗೆದುಕೊಳ್ಳಲಾಗಿದ್ದು, ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯನ್ನ ನಿಲ್ಲಿಸಲು ಕಾಂಗ್ರೆಸ್ ಪಕ್ಷವು ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಎರಡು ಸಾರಿ ನ್ಯಾಯಾಲಯದ ಹೈಕೋರ್ಟ್ ಮೊರೆ ಹೋಗಿ ತೀರ್ಪು ಬಂದ ನಂತರ ಹೈಕೋರ್ಟ್ ಮಾರ್ಗದರ್ಶನದಲ್ಲಿ ಮತದಾರರು ಎಲ್ಲ ಹದಿನಾಲ್ಕು ಸದಸ್ಯರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಸ್ಥಳೀಯ ಹಾಗೂ ಸಹಕಾರ ಸಂಘಗಳ ಹೋಬಳಿ ಹಾಗೂ ತಾಲೂಕು ಮಟ್ಟದ ಚುನಾವಣೆಗಳಲ್ಲಿ ಒಗ್ಗಟ್ಟು ಪ್ರದರ್ಶಿಸುವ ಮೂಲಕ ಜೆಡಿಎಸ್ ಪಕ್ಷದ ಪ್ರಾಬಲ್ಯವನ್ನ ಗಟ್ಟಿಗೊಳಿಸಬೇಕಾಗಿದೆ ಎಂದು ತಿಳಿಸಿದ್ದಾರೆ. ತಾಲೂಕಾ ಜೆಡಿಎಸ್ ಪಕ್ಷದ ಅಧ್ಯಕ್ಷ ಬಿಎನ್ ಜಗದೀಶ್ ಮಾತನಾಡುತ್ತಾ, ಎಲ್ಲಾ ಹದಿನಾಲ್ಕು ಸ್ಪರ್ಧಿಗಳು ಅವಿರೋಧವಾಗಿ ಆಯ್ಕೆಗೊಂಡು ರೈತ ಸಂಘದ ಆನಂದ್ ಪಾಟೀಲ್ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಉಳಿದ ಹನ್ನೆರಡು ಸ್ಥಾನಗಳು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇದರಲ್ಲಿ ಡಿ ನಾಗರಾಜಯ್ಯ ಹಾಗೂ ಬಿ ಶಿವಣ್ಣರವರ ಸತತ ನಲವತ್ತು ವರ್ಷಗಳಿಂದಲೂ ಸಹಕಾರ ರಂಗದಲ್ಲಿ ತನ್ನದೇ ಆದಂತಹ ನೈಪುಣ್ಯತೆ ಹೊಂದಿ ಆಡಳಿತ ನಡೆಸುತ್ತಾ ಬಂದಿದ್ದಾರೆ. ಇದಕ್ಕೆ ಮುಂದಿನ ಆಡಳಿತ ನಡೆಸಲು ಸಮರ್ಥವಾಗಿದೆ ಎಂದು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಇದಕ್ಕೆ ಸಹಕಾರ ನೀಡಿದ ಎಲ್ಲರನ್ನ ಅಭಿನಂದಿಸಿದ್ದಾರೆ. ಬಿ ಶಿವಣ್ಣ ಸಾಮಾನ್ಯ ಕ್ಷೇತ್ರದಿಂದ, ಎಲ್ ರಾಮಣ್ಣ ಕಾಮನಹಳ್ಳಿ ಸಾಮಾನ್ಯ ಕ್ಷೇತ್ರದಿಂದ, ರೈತ ಸಂಘದ H R Ananda Hulikatte, H Girish Hadonahalli, Srinivasaiah Kada Mattikere, Krishnagowda L R Bukkasagara, Rangaswamy K T Kunigal, K T Srinivasa Kutarahalli, Shivaramu S H Shettigahalli, Boregowda Doddakallahalli, Y H Prema Haluvagilu, Manjula B R Edavane, Varadaraju Kaudigere, Huchanayaka Chuttanahalli ಇವರುಗಳು ಚುನಾಯಿತರಾಗಿರುತ್ತಾರೆ ಎಂದು ತಿಳಿಸಿದ್ದಾರೆ. News bureau, Kunigal.
ಸರ್ಕಾರದೊಂದಿಗೆ ತಾಲೂಕಿನಲ್ಲಿ ಹದಿನಾಲ್ಕು ಡೈರೆಕ್ಟ್ರಲ್ಲಿ ಹದಿಮೂರು ಪ್ಲಸ್ ಹದಿನಾಲ್ಕು ಡೈರೆಕ್ಟರ್ ಕೂಡ ಅವಿರೋಧವಾಗಿ ಹಾಕಿರೋ ಹಾಗೆ ಆಗಿರುವಂಥದ್ದು. ಅದರಲ್ಲಿ ನಮ್ಮ ರೈತ ಸಂಘದ ಆನಂದ್ ಪಾಟೀಲ್ ಅವರು ಪ್ಲಸ್ ಆಮೇಲೆ ಒಂದು ಕಾಂಗ್ರೆಸ್ಸು ಅವಿರೋಧವಾಗಿ, ಮಿಕ್ಕಿದ ಹನ್ನೆರಡು ಜೆ ಡಿ ಎಸ್ನ ಎಲ್ಲ ಸದಸ್ಯರುಗಳು ಆಯ್ಕೆ ಆಗಿರುವಂಥದ್ದು. ಇದರಲ್ಲಿ ಭಾಳ ವಿಶೇಷವಾಗಿ ಏನು ಬಗ್ಗೆ ಹೇಳ್ಬೇಕು ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂತಂದರೆ, ನಿರಂತರವಾಗಿ ಜೆ ಡಿ ಎಸ್ಸು ಸಹಕಾರ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ ತನ್ನ ಪ್ರಾಬಲ್ಯವನ್ನು ಇನ್ನೂ ಗಟ್ಟಿಯಾಗಿದೆ ಅಂತ ಒಂದು ನಿರೂಪಣೆ ಮಾಡಿರೋದು ಅದು ಇವತ್ತು ನಾಗರಾಜಯ್ಯನವರು ಮತ್ತು ಬಿ ಶಿವಣ್ಣವ್ರಿಗೆ ತಾಲೂಕಿನ ಜೆ ಡಿ ಎಸ್ ಘಟಕ ವತಿಯಿಂದ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಅವರ ಸಹಕಾರದಿಂದ ಏನು ಕಳೆದ ನಲವತ್ತೈವತ್ತು ವರ್ಷದಿಂದ ನಿರಂತರವಾಗಿ ನಾಗರಾಜಯ್ಯನವರು, ಬಿ ಶಿವಣ್ಣವರು ಈ ತಾಲೂಕಿನಲ್ಲಿ ತಮ್ಮದೇ ಆದಂಥ ಒಂದು ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಸಂಘಟನೆ ಮತ್ತು ಒಂದು ನೈಪುಣ್ಯತೆಯಿಂದ ಇವತ್ತು ತಾಲೂಕಿನಲ್ಲಿ ಎಲ್ಲ ಸಹಕಾರ ಸಂಘಗಳು ಕೂಡ ಜೆ ಡಿ ಎಸ್ ಪಾಲಿರೋದಂತ ನಿಮಗೆಲ್ಲ ಗೊತ್ತಿರುವಂಥದ್ದು. ಇದರಲ್ಲಿ ವಿಶೇಷವಾಗಿ ನಮ್ಮ ಹಿರಿಯ ಮುಖಂಡರಾದ ರಾಮಣ್ಣವರು ಅವರು ಕೂಡ ನಮಗೆಲ್ಲರ ಜೊತೆ ಸಹಕಾರ ಕೊಟ್ಟು ಯಾವ ರೀತಿ ಚುನಾವಣೆ ನಡೆಸೋದ್ರಿಂದ ಹಿಡಿದು ಚುನಾವಣೆಯಲ್ಲಿ ಎಲ್ಲ ರೀತಿಯ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಭಾಳ ಹಿರಿಯರಿದ್ದಾರೆ, ಅವ್ರಿಗೂ ಕೂಡ ನಾನು ತಾಲೂಕಿನ ಜೆ ಡಿ ಎಸ್ ಪಕ್ಷದ ವತಿಯಿಂದ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರಾದ ಕೆ ಎಲ್ ಹರೀಶ್ ಅವರು ಮತ್ತು ನಮ್ಮ ಗೌಡಯ್ಯನವರು. ಯಾಕೆ ಅಂತಂದರೆ ನಮಗೆ ಕಾಂಪಿಟೇಷನ್ ಜಾಸ್ತಿ ಇತ್ತು, ಜೆ ಡಿ ಎಸ್ ಪಕ್ಷದಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ನ ಮಾಜಿ ಪುರಸಭಾ ಅಧ್ಯಕ್ಷರು ಹಾಗೂ ಜೆ ಡಿ ಎಸ್ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಕೆ ಎಲ್ ಹರೀಶ್ ಅವರು ಮತ್ತು ನಮ್ಮ ಗೌಡಣ್ಣವರು ಅವರ ಒಂದು ಸಹಕಾರ. ಯಾಕೆ ಅಂತಂದರೆ ಕೊನೆಗೆ ಯಾರಾದರೂ ಹೊಸಬ್ರು ಸೊಸೈಟಿಗಳಿಗೆ ಹೋಗ್ಲಿ ಅನ್ನೋದು ಏನೋ ಒಂದು ತ್ಯಾಗ ಮಾಡಿದರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನನಗೆ ತಾಲೂಕು ಜೆ ಡಿ ಎಸ್ ಘಟಕ ವತಿಯಿಂದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮುನಿಂಪಾಳ್ಯ ನಮ್ಮ ಅಶೋಕು ಅವರು ಕಳೆದ ಬಾರಿ ಬಿ ಸಿ ಎಂ ಎಯಿಂದ ಆಯ್ಕೆಯಾಗಿದ್ದರು, ಅವರು ಕೂಡ ಇವತ್ತು ತಮ್ಮ ಸ್ಥಾನವನ್ನು ಇವತ್ತು ನಮ್ಮ ಶಿವರಾಮ್ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಹಲವಾರು ರಾಜಕೀಯ ಷಡ್ಯಂತ್ರಗಳು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಏನಾದರೂ ಮಾಡಿ ಜೆ ಡಿ ಎಸ್ ತೆಕ್ಕೆಯಿಂದ T A P S M S ಕಿತ್ಕೋಬೇಕು ಅನ್ನೋದೊಂದು ವ್ಯವಸ್ಥಿತವಾಗಿ ರಾಜಕೀಯ ಷಡ್ಯಂತ್ರ ನಡೀತು. ಆದರೂ ಕೂಡ ಹೈಕೋರ್ಟ್ ಮೆಟ್ಟಿಗೂ ಕೂಡ ಹೋದ್ರು, ಆದರೂ ಕೂಡ ಕೋರ್ಟ್ ಅದು ಯಾವುದಕ್ಕೂ ಮಾನ್ಯತೆ ಕೊಡಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಆ ವಿಚಾರದಲ್ಲಿ ನಮ್ಮ ಬಿ ಶಿವಣ್ಣವರು ಬಹಳ ಶ್ರಮ ಹಾಕಿದ್ದಾರೆ. ಮತ್ತೆ ಇದನ್ನ ಜೆ ಡಿ ಎಸ್ ತೆಕ್ಕೆಗೆ ಹಿಡಿಬೇಕು ಅನ್ನೋದ್ರಲ್ಲಿ ಮತ್ತೆ ನಾನು ನಮ್ಮ ಎನ್ ಡಿ ಎ ಪಕ್ಷದ ಸ್ನೇಹಿತರಾದಂಥ ಡಿ ಕೃಷ್ಣಕುಮಾರ್ ಅವ್ರಿಗೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಈ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಜೆ ಡಿ ಎಸ್ ಪಕ್ಷ ಮತ್ತೊಮ್ಮೆ ಈ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಗಟ್ಟಿಯಾಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಮಾಧ್ಯಮ ಮಿತ್ರರು ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ. ಒಟ್ಟಾರೆ ಒಟ್ಟಾರೆಯಾಗಿ ಆಯ್ಕೆಯಾದಂಥ ಹೊಸ ಸದಸ್ಯರುಗಳಿಗೆ ಮತ್ತು ಎಲ್ಲ ನನ್ನ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಆನಂದ್ ಪಾಟೀಲ್ ರೈತ ಸಂಘದ ಮುಖಂಡರಾದ ಆನಂದ್ ಪಾಟೀಲ್ ಅವರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾತಾಡಿ, ತೆಗೀರಿ, ತೆಗೀರಿ.
ತಾಲೂಕಿನ ಎಲ್ಲ ಸಹಕಾರ ಸಂಘಗಳು ಕೆ ಎಂ ಎಫ್ ಇರ್ಬೋದು, P L D P L D bank ಇರ್ಬೋದು, F S S V S S L ಇರ್ಬೋದು, ಅವೆಲ್ಲವೂ ಕಾಂಗ್ರೆಸ್ಸಿನ ತೆಕ್ಕೆಯಲ್ಲಿದ್ದಂಥವು. ಇತ್ತೀಚಿನ ದಿನಗಳಲ್ಲಿ ಶ್ರಮ ವಹಿಸಿ ಅವೆಲ್ಲವೂ ಜನತಾದಳ ಮತ್ತು ಜನತಾ ಪಕ್ಷದ ಪರವಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥದ್ದನ್ನು, ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥದ್ದನ್ನು ನೀವೆಲ್ಲರೂ ನಮ್ಮ ಪತ್ರಿಕಾ ಮಿತ್ರರು ಗಮನಿಸಿರ್ತಕ್ಕಂಥದ್ದು. ಈ ಸಾಲಿನಲ್ಲೂ ಸಹ ನಮಗೆ ಚುನಾವಣೆ ಅವಿರೋಧವಾಗಿ ಆಯ್ತದೆ ಅನ್ನುವಂಥ ಚಿಂತೆ ಇತ್ತು. ಅವಿರೋ ಅವಿರೋಧವಾಗಿ ಆಯ್ತದೆ ಅಂತ ಚಿಂತೆ ಇತ್ತು. ಈ ಮಧ್ಯದಲ್ಲಿ ನಮ್ಮ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಹೈಕೋರ್ಟ್ಗೆ ಒಂದಲ್ಲ ಎರಡು ರಿಟ್ ಫೈಲ್ ಮಾಡಿದರು. ನ್ಯೂನತೆ ಬಗ್ಗೆ ಪ್ರಶ್ನೆ ಮಾಡಿ ಫೈಲ್ ಮಾಡಿದರು. ಆದರೆ ಕೋರ್ಟು ನ್ಯೂನತೆ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಇವರ ಅರ್ಜಿ ಇವರ ಅರ್ಜಿಗಳೆಲ್ಲವನ್ನು ಇವರ ಅರ್ಜಿಗಳೆಲ್ಲವನ್ನು ರಿಜೆಕ್ಟ್ ಮಾಡಿ ಚುನಾವಣೆ ಸುಲಲಿತವಾಗಿ ನಡಿಬೇಕು ನಡೆಯುವಂಥ ದಿಕ್ಕಿನಲ್ಲಿ ಹೈಕೋರ್ಟ್ನ ಮಾರ್ಗಸೂಚಿಯಂತೆ ಚುನಾವಣೆ ನಡೆದಂತಹದ್ದು.
ಒಂದ್ ಐದು ನಿಮಿಷ ಸುಮ್ಮನಿರ್ರಿ.
ಇವತ್ತು ಏನು ಚುನಾವಣೆ ನಡೆದಿದೆ, ಈ ಚುನಾವಣೆಗೆ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದಂಥ ಮುಖಂಡರುಗಳು ಮತ್ತು ತಾಲೂಕಿನ ಒಟ್ಟು ಮತದ ಒಟ್ಟು ಮತದಾರರು ಮುಖಂಡರುಗಳು ಶ್ರಮ ವಹಿಸಿ ಅವಿರೋಧವಾಗಿ ಮಾಡುವಂಥ ದಿಕ್ಕಿನಲ್ಲಿ ಪ್ರಯತ್ನ ಪಟ್ಟಿದ್ರಿಂದ ಇವತ್ತು ಅವಿರೋಧವಾಗಿ ವಿಜಯೋತ್ಸವನ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮನ ನಮ್ಮ ಗೆದ್ದಿರ್ತಕ್ಕಂಥ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಯಶಸ್ವಿಯಾಗಿದ್ದೇವೆ ಅಂತ ಹೇಳಿದೆ. ಮುಂದಿನ ನಡೆಯತಕ್ಕಂಥ ಚುನಾವಣೆಯಲ್ಲಿ ಅನೇಕ ನಮ್ಮ ಸಹಕಾರ ಸಂಘದ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮುಖಂಡರಿದ್ದಾರೆ. ಮುಂದೆ ನಡೀತಕ್ಕಂಥ ಯಾವುದೇ ಸಹ ಯಾವುದೇ ಸಹಕಾರ ಸಂಘ ಇರ್ಬೋದು, ಹೋಬಳಿ ವೈಸು ತಾಲೂಕು ವೈಸು ಇರ್ತಕ್ಕಂಥ ಸಹಕಾರ ಸಂಘಗಳು ಅವೆಲ್ಲವನ್ನು ಈ ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಒಗ್ಗೂಡಿ ಚುನಾವಣೆ ಆಡಿ ಇವತ್ತು ಅವಿರೋಧವಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೀರಿ. ಆ ಮುಂದಿನ ದಿನಗಳಲ್ಲಿ ಏನು ಇವತ್ತು ಹದಿನಾಲ್ಕು ಜನ ಸದಸ್ಯರುಗಳು ಟಿ ಎಂ ಎಸ್ ಎಂ ಎಸ್ನಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ರು, ಇವರ ಶ್ರಮ, ಇವರ ಪ್ರಯತ್ನ ಅತಿ ಹೆಚ್ಚಾಗಿರಬೇಕು ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥ. ಇವತ್ತು ಒಂದು ನಾನು ಹೇಳಬೇಕು ಅಂದರೆ, ಇಲ್ಲಿವರೆಗೂ ನಾವೇನು ರಾಜಕಾರಣ ಮಾಡ್ಕೊಂಬಂದ ಸಹಕಾರ ಸಂಘದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಟಫ್ ಆಗುವಂಥ ಇದಿದೆ. ಆ ಟಫ್ ಆಗುವಂಥದ್ದನ್ನು ಎದುರಿಸುವಂಥ ಶಕ್ತಿ ನಾನು ಬೆಳೆಸ್ಕೋಬೇಕು ಅಂತೇಳಿ ತಾವೆಲ್ಲರಲ್ಲೂ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಡೈರೆಕ್ಟರ್ಗಳಲ್ಲಿ ಗಮ ಗಮನ ಹೇಳ್ತಾ, ತಾಲೂಕಿನ ಸೊಸೈಟಿ ಕಂಟ್ರೋಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಎಫ್ ಎಸ್ ಸಿ ಎಸ್ಗಳು ಸಹ ನೀವು ಶ್ರಮ ವಹಿಸಿ ಹಿಡ್ಕೋಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ.